ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ 24 ಜೊತೆಗೆ 25 ಹಾಗೆ 26 ಹಾಗೆ 27 ಅಂದರೆ ಸೆಪ್ಟೆಂಬರ್ ತಿಂಗಳ ಹಣ, ಅಕ್ಟೋಬರ್ ಹಾಗೂ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಹಣ, ಈ 4 ತಿಂಗಳ ಹಣ ನಿಮಗೆ ಸತತವಾಗಿ ರಿಲೀಸ್ ಆಗಲಿದೆ ಎನ್ನುವಂತಹ ಮಾಹಿತಿಯನ್ನು ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಹಾಗಾದರೆ ಸ್ನೇಹಿತರೆ, ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರ ಖಾತೆಗಳಿಗೆ ಈ 24ನೇ ಕಂತಿನ ಹಣ ಈಗ ಮೊದಲು ರಿಲೀಸ್ ಆಗಿದೆ ಅಲ್ವಾ? ಹಾಗಾದರೆ ಯಾವ ಯಾವ ಜಿಲ್ಲೆಗಳಲ್ಲಿ ಜಮಾ ಆಗ್ತಾ ಇದೆ? ಹಾಗಾದರೆ ಸ್ನೇಹಿತರೆ, ಈ 4 ಕಂತುಗಳ ಜೊತೆಗೇನೆ ಇನ್ನು 2 ಕಂತುಗಳು ಕೂಡ ನಿಮಗೆ ಬಿಡುಗಡೆ ಆಗಬೇಕಾಗಿದೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಗಮನಕ್ಕೆ ಇರಲಿಲ್ಲವಂತೆ, ಈ 2 ಕಂತುಗಳನ್ನು ಕೂಡ ಸರ್ಕಾರ ನುಂಗಾಗಿತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಉಂಟಾಗಿತ್ತು. ಅದರ ಮೇರೆಗೆ ಈಗ ಸದ್ಯಕ್ಕೆ ಈ ಒಂದು ದುಡ್ಡನ್ನು ಕೂಡ ಕೊಡ್ತೇವಂತ ಹೇಳಿದ್ದಾರೆ. ಹಾಗಾದರೆ ಯಾವ ಯಾವ ತಿಂಗಳ ಹಣ, ಟೋಟಲಿ ನಿಮಗೆ 6 ಕಂತುಗಳು 12,000 ದುಡ್ಡು ಬರಬೇಕು. ಎಲ್ಲವನ್ನೂ ಕೂಡ ನಿಮಗೆ ನಾನು ಬಿಡಿಸಿ ಹೇಳುವಂತಹ ಪ್ರಯತ್ನ ಮಾಡ್ತೀನಿ. ತೀರಾ ಇಂಪಾರ್ಟೆಂಟ್ ಮಾಹಿತಿ. ಎಲ್ಲ ಮಹಿಳೆಯರು ಕೂಡ ಈ ಒಂದು ವಿಡಿಯೋನ ಆದಷ್ಟು ನೀವು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಸ್ನೇಹಿತರೆ, ಈ ಗೃಹಲಕ್ಷ್ಮಿಯಲ್ಲಿ ಒಟ್ಟಾರೆಯಾಗಿ ನಿಮಗೆ 6 ಕಂತುಗಳು ಬರಬೇಕಾಗಿದೆ. ಸೊ ಇನ್ನು 2 ಕಂತುಗಳು ಯಾವುವು ಅಂತ ನೀವು ಕೇಳೋದಾದರೆ, ಫೆಬ್ರವರಿ ಮತ್ತು ಮಾರ್ಚ್ 2026ರದಲ್ಲ, 2025ರಲ್ಲಿ 2 ಕಂತುಗಳನ್ನು ಈ ಸರ್ಕಾರ ಹಾಕಿರಲಿಲ್ಲ, ನಿಮ್ಮ ಖಾತೆಗಳಿಗೆ ಜಮೆ ಮಾಡಿರಲಿಲ್ಲ. ಹೀಗಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಬಿಜೆಪಿ ನಾಯಕರು ಚಳಿಗಾಲದ ಅಧಿವೇಶನದಲ್ಲಿ ಪ್ರೆಷರನ್ನು ಕೂಡ ಹಾಕ್ತಾರೆ. ಇದರ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೀನಿ ಸಾಕಷ್ಟು ವಿಡಿಯೋದಲ್ಲಿ. ಯಾಕಂದರೆ ಈ 2 ಕಂತುಗಳನ್ನು ಪೆಂಡಿಂಗ್ ಉಳಿಸಿದ್ರು, ಅದನ್ನು ಯಾಮಾರಿಸ್ಬಿಟ್ಟಿದ್ರು. ಡೈರೆಕ್ಟಾಗಿ ಏಪ್ರಿಲ್, ಮೇ, ಜೂನ್, ಜುಲೈ ಈ ರೀತಿ ಹಾಕ್ತಾ ಬಂದರು. ಕೊನೆಯ ಪಕ್ಷ ಆ 2 ಕಂತುಗಳನ್ನು ಮರೆಸಿ ಬಿಟ್ಟಿದ್ರು. ಆ 2 ಕಂತುಗಳನ್ನು ಮತ್ತೆ ಬಿಜೆಪಿ ನಾಯಕರು ವೆರಿಫಿಕೇಷನ್ ಮಾಡ್ಕೊಂಡು ಬಂದಾಗ ಈ 2 ಕಂತುಗಳು ಪೆಂಡಿಂಗ್ ಉಳಿದಿದ್ದರ ಬಗ್ಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಒಂದು ಚಳಿಗಾಲದ ಅಧಿವೇಶನದಲ್ಲಿ ಗಮನಕ್ಕೆ ತರ್ತಾರೆ. ಆದರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾರೆ, ಇಲ್ಲ ನಾವು ಕೊಟ್ಟಿದ್ದೀವಿ, ಎಲ್ಲ ಕಂತುಗಳು ಕ್ಲಿಯರ್ ಆಗಿದ್ದಾವೆ, ಆದರೆ ಈಗ ಸದ್ಯಕ್ಕೆ ಕೊಡಬೇಕಾಗಿರ್ತಕ್ಕಂತಹ ಕಂತುಗಳು 24, 25 ಹಾಗೂ 26 ಅಂತ ಹೇಳ್ತಾ ಇದ್ರು. ಆದರೆ ಅದರ ಬಗ್ಗೆ ಮತ್ತೊಮ್ಮೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ವೆರಿಫಿಕೇಶನ್ ಮಾಡ್ಕೊಂಡು ಬಂದಾಗ ಅವರ ಗಮನಕ್ಕೆ ಬರುತ್ತೆ, ಹೌದಪ್ಪ 2 ಕಂತುಗಳು ಕೊಡಬೇಕಾಗಿದೆ ಅಂತ ಹೇಳ್ತಾರೆ. ತದನಂತರ ಯಾರಿಗಾದರೂ ನನ್ನ ಮಾತಿನಿಂದ ನೋವಾಗಿದ್ರೆ ಕ್ಷಮಿಸಿ ಅಂತಲೂ ಕೂಡ ಕೇಳ್ತಾರೆ. ಆದರೆ ಹಣಕಾಸು ಇಲಾಖೆಯಿಂದ ಸರಿಯಾಗಿ ದುಡ್ಡು ಬಿಡುಗಡೆ ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿ ಹಂಚಿಕೊಂಡಿದ್ರು. ಯಾಕಂದರೆ ಹಣಕಾಸು ಇಲಾಖೆ ಸರಿಯಾಗಿ ದುಡ್ಡನ್ನು ಕೊಡ್ತಾ ಇಲ್ವಂತೆ. ಅಂದರೆ ಈ ಒಂದು ಜನವರಿ ತಿಂಗಳ ಹಣವನ್ನು ಹಾಕಬೇಕಾಗಿದೆ ಅಂತ ಅನ್ಕೊಳ್ಳಿ, ಫೆಬ್ರವರಿನಲ್ಲಿ ಏನು ಮಾಡ್ತಾರೆ, ನೋಟಿಸನ್ನು ಕಳಿಸ್ತಾರೆ. ಅಂದರೆ ಫೆಬ್ರವರಿ ಸ್ಟಾರ್ಟಿಂಗ್ನಲ್ಲಿನೇ ಒಂದು ನೋಟಿಸ್ ಕಳುಹಿಸಿ ಜನವರಿ ತಿಂಗಳ ಹಣವನ್ನು ನಾವು ಹಾಕಬೇಕಾಗಿದೆ, ಈ ಗೃಹಲಕ್ಷ್ಮಿಯರಿಗೆ 2500 ಕೋಟಿಯಷ್ಟು ಫಂಡು ಒಂದು ಕಂತಿಗೆ ಬೇಕಾಗಿರುತ್ತೆ ಅಂತ ಹಣಕಾಸು ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನೋಟಿಸ್ ಹೋಗುತ್ತೆ. ಆದರೆ ಹಣಕಾಸು ಇಲಾಖೆ ದುಡ್ಡನ್ನು ಸರಿಯಾದ ಟೈಮ್ಗೆ ಕಳಿಸೋದಿಲ್ಲ.
ಅದು ಹಣದ ಕೊರತೆ ಇರಬಹುದು ಅಥವಾ ಇನ್ನಿತರ ಕೊರತೆ ಇರಬಹುದು, ಅದು ನಿಮಗೆ ಗೊತ್ತಿದೆ, ನಾನೇನು ಹೇಳಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾವಾಗ ಗ್ಯಾರಂಟಿ ಯೋಜನೆಗಳು ಬಂದಿದಾವೋ ಆವಾಗಿನಿಂದನೂ ಕೂಡ ಹಣದ ಕೊರತೆ ಇದ್ದೇ ಇದೆ. ಆರ್ಥಿಕ ವ್ಯವಸ್ಥೆ ಕುಸಿತಾ ಇದೆ, ಸಾಲ ಸೂಲಗಳನ್ನು ಮಾಡ್ಕೊಳ್ತಾ ಇದೆ ಸರ್ಕಾರ, ನಿಮಗೆ ಗೊತ್ತಿದೆ. ಬೆಲೆಗಳ ಏರಿಕೆ ಆಗ್ತಾ ಇದೆ, ಇದೆಲ್ಲವೂ ಕೂಡ ಇದೆ. ಹಾಗಾಗಿ ಹಣಕಾಸು ಇಲಾಖೆಯಿಂದ ಸರಿಯಾದ ಟೈಮ್ಗೆ ದುಡ್ಡು ಬರ್ತಾ ಇಲ್ಲ. ಹೀಗಾಗಿ ಈ 4 ಕಂತುಗಳ ಜೊತೆಗೆ ಆ 2 ಕಂತುಗಳನ್ನು ಕೂಡ ಪೆಂಡಿಂಗ್ ಉಳಿಸಿ ಯಾಮಾರಿಸಿಬಿಟ್ಟಿದ್ರು. 5,000 ಕೋಟಿ ಹಣವನ್ನು ನೀವು ನುಂಗ ಹಾಕಿದಿರಿ ಅಂತ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮೇಲೇನೂ ಕೂಡ ಇದು 5,000 ಕೋಟಿ ದುಡ್ಡು ಯಾಮಾರಿಸಿರೋದು ಬರ್ತಾ ಇತ್ತು. ಹಾಗಾಗಿ ಅದ್ರ ಬಗ್ಗೆ ವೆರಿಫಿಕೇಶನ್ ಮಾಡ್ಕೊಂಡು ನೋಡಿದಾಗ ಗಮನಕ್ಕೆ ಬಂದಿತ್ತು, 2 ಕಂತುಗಳನ್ನು ಜೊತೆಗೆ ಈ 4 ಕಂತುಗಳು ಒಟ್ಟಾರೆಯಾಗಿ 6 ಕಂತುಗಳು 12,000 ಹಣವನ್ನು ನಿಮ್ಮ ಖಾತೆಗಳಿಗೆ ಪ್ರತಿಯೊಬ್ಬ ಮಹಿಳೆಯರಿಗೆ ಕೊಡಲಾಗ್ತಾ ಇದೆ. ಸ್ನೇಹಿತರ, ಸದ್ಯಕ್ಕೆ ಈ 4 ಕಂತುಗಳನ್ನು ಸತತವಾಗಿ ಬಿಡುಗಡೆ ಮಾಡ್ತೀವಿ ಮೊದಲು ಅಂತ ಹೇಳಿದ್ದಾರೆ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಅಂದರೆ ದಿಢೀರನೆ ಎಲ್ಲ ಕಂತುಗಳನ್ನು ಬಿಡ್ಲಿಕ್ಕಾಗೋದಿಲ್ಲ. ಒಟ್ಟಾರೆಯಾಗಿ 6 ಕಂತಿಗೆ 15,000 ಕೋಟಿಯಷ್ಟು ಫಂಡ್ ಬೇಕಾಗತ್ತೆ. ಒಂದು ಕಂತಿಗೆ 2,500 ಕೋಟಿ ಬೇಕಾದರೆ 2 ಕಂತಿಗೆ 5,000 ಕೋಟಿ, 4 ಕಂತುಗಳಿಗೆ 10,000 ಕೋಟಿ, 6 ಕಂತುಗಳಿಗೆ 15,000 ಕೋಟಿಯಷ್ಟು ಫಂಡ್ ಬೇಕಾಗತ್ತೆ. ಇಷ್ಟು ಕಂತುಗಳನ್ನು ಸತತವಾಗಿ ಬಿಡುಗಡೆ ಮಾಡಬೇಕಂದ್ರೆ ಎಲ್ಲ ಮಹಿಳೆಯರು ಕೂಡ ಕಾಯ್ತಾನೆ ಇರ್ತಾರೆ. ಹಾಗಾಗಿ ಖಂಡಿತವಾಗ್ಲೂ ರಿಲೀಸ್ ಮಾಡ್ತೀವಿ ಅಂತಕ್ಕಂತಹ ಭರವಸೆಯನ್ನು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದು, ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ ಅಂತ ಇಲ್ಲಿ ನಂಬಿಕೆಯನ್ನು ಕೊಟ್ಟಿದ್ದಾರೆ. ಸ್ನೇಹಿತರ, ಒಟ್ಟಾರೆಯಾಗಿ ನಿಮಗೆ ಈ 4 ಕಂತುಗಳ ಜೊತೆಗೆ 2 ಕಂತುಗಳು 6 ಕಂತುಗಳು ಬರ್ತಾ ಇದ್ದು, ಈಗ 24ನೇ ಕಂತಿನ ಹಣ ಬೆಂಗಳೂರು ನಗರ ಸೇರಿದಂತೆ ಬೆಂಗಳೂರು ಗ್ರಾಮಾಂತರ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಶಿವಮೊಗ್ಗ ಹಾಗೆ ರಾಯಚೂರು ಈ ಎಲ್ಲ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಸೊ ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿದ್ದಾರೆ. ಹಾಗಾದರೆ ಸ್ನೇಹಿತರೆ, ಇದಷ್ಟೇ ಅಲ್ಲದೆ ಇನ್ನೂ ಇಂಪಾರ್ಟೆಂಟ್ ಮಾಹಿತಿ ಇದೆ. ಅದೇನಪ್ಪ ಅಂದರೆ, ಬಹಳಷ್ಟು ಲಕ್ಷಾಂತರ ಫಲಾನುಭವಿಗಳ ರೇಷನ್ಸ್ ಕಾರ್ಡ್ಗಳು ರದ್ದಾಗ್ತಾ ಇದ್ದಾವೆ ಸರ್, ಏನು ಮಾಡೋದು ಅಂತ ಕೇಳ್ತಾ ಇದ್ರಿ. ನಾನು ಹೇಳ್ತಾ ಇದ್ದೀನಿ, ಎಲಿಜಿಬಲ್ ಇಲ್ಲದೆ ಇರುವಂತಹ ನಿಮಗೆ ರೂಲ್ಸ್ಗಳು ಗೊತ್ತಿದ್ದಾವೆ. ಅಂದರೆ GST payer, income tax payer, ಸರ್ಕಾರಿ ನೌಕರಸ್ಥರಿಗೆ ದುಡ್ಡು ಜಮಾ ಆಗ್ತಾ ಇಲ್ಲ, ಹೀಗೆ ಸಾಕಷ್ಟು ರೂಲ್ಸ್ಗಳಿದ್ದಾವೆ, ಇದು ನಿಮಗೆ ಗೊತ್ತಿದೆ. ಇನ್ನು ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಜಮಾ ಆಗದೇ ಇರೋಕೆ ಕಾರಣಗಳು ಏನು ಅನ್ನುವಂಥದ್ದನ್ನು ನಾನು ಹೇಳ್ತೀನಿ. ಒಂದು ಇಂಪಾರ್ಟೆಂಟ್ ಕಾರಣ ಇದೆ. ಏನಪ್ಪ ಅಂದರೆ, ಈಗ ಬಹಳಷ್ಟು ಜನರದ್ದು ಏನಾಗ್ತಾ ಇದೆ, BPLದಿಂದ APLಗೆ ರೇಷನ್ ಕಾರ್ಡನ್ನು ಕನ್ವರ್ಟ್ ಮಾಡಲಾಗ್ತಾ ಇದೆ, ಬದಲಾವಣೆ ಮಾಡಲಾಗ್ತಾ ಇದೆ. ಅಂದರೆ BPL ಇದ್ದರೆ ನಿಮ್ದು APL ration card ಆಗುತ್ತೆ. ಹಾಗಾದರೆ ದುಡ್ಡು ಬರೋದಿಲ್ವಾ? ಖಂಡಿತವಾಗ್ಲೂ ಬರುತ್ತೆ. ಯಾಕಂದರೆ BPL APL ಇಬ್ಬರಿಗೂ ಕೂಡ ಕೊಡ್ತಾರೆ. ಸೊ ಈಗ ಈ ಯೋಜನೆ ಪ್ರಾರಂಭವಾದಾಗಲೇ ಹೇಳಿದ್ರು, ಹಾಗಾಗಿ ಕೊಟ್ಟೆ ಕೊಡ್ತಾರೆ, ವರಿ ಮಾಡ್ಕೊಳ್ಳುವಂಥದ್ದೇನಿಲ್ಲ. ಈ APL ಇದ್ದರೆ ಈಗ ದುಡ್ಡು ಯಾಕೆ ಬರ್ತಾ ಇಲ್ಲ ಅಂತ ನೀವು ಕೇಳ್ಬೋದು. BPLದಿಂದ APLಗೆ ಕನ್ವರ್ಟ್ ಆಗ್ತಾ ಇರತ್ತೆ ನೋಡಿ, ಆ ಸಂದರ್ಭದಲ್ಲಿ ಸರ್ಕಾರಿ ವೆಬ್ಸೈಟ್ಗಳಲ್ಲಿ ಈ ಡಾಟಾ ಫೆಚ್ ಆಗಿರೋದಿಲ್ಲ. ಅಂದರೆ ಈ BPL ಕಾರ್ಡ್ದಿಂದ APLಗೆ ಕನ್ವರ್ಟ್ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಗೃಹಲಕ್ಷ್ಮಿ ದುಡ್ಡನ್ನು ಸರ್ಕಾರದಿಂದ ಬಿಡುಗಡೆ ಮಾಡಿದ್ರಂತ ಅನ್ಕೊಳ್ಳಿ. ಆ ಸಂದರ್ಭದಲ್ಲಿ ನಿಮ್ಮ ಖಾತೆಗಳಿಗೆ ದುಡ್ಡನ್ನು ರಿಲೀಸ್ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಬರೋದಿಲ್ಲ. ಯಾಕಂದ್ರೆ ನಿಮ್ಮ ರೇಷನ್ ಕಾರ್ಡು BPL ಕೂಡ ಇರೋದಿಲ್ಲ, ಈ ಕಡೆ APL ಕೂಡ ಇರೋದಿಲ್ಲ. ನಿಮ್ಮ ರೇಷನ್ ಕಾರ್ಡು ಪೂರ್ತಿಯಾಗಿ ಇನ್ನೂ ಕನ್ವರ್ಟ್ ಆಗಿರೋದಿಲ್ಲ. ಹೀಗಾಗಿ ಹಣಕಾಸು ಇಲಾಖೆ ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ದುಡ್ಡು ರಿಲೀಸ್ ಮಾಡುವಾಗ ಆ ಡಾಟಾ ಇರದೇ ಇರುವಂತಹ ಕಾರಣಕ್ಕಾಗಿ ನಿಮಗೆ ದುಡ್ಡು ಬರೋದಿಲ್ಲ. ಇದೊಂದು ಪ್ರಾಬ್ಲಮ್ ಇರುತ್ತೆ. ಇನ್ನು BPLದಿಂದ APLಗೆ ಯಾಕೆ ಕನ್ವರ್ಟ್ ಮಾಡ್ತಾರಂತ ಗೊತ್ತಿದೆ. ಫೋರ್ ವೀಲರ್ ವಾಹನಗಳನ್ನು ಖರೀದಿ ಮಾಡಿದ್ರೆ, ಸರ್ಕಾರಿ ನೌಕರಸ್ಥರಿದ್ದರೆ BPLನಿಂದ APL convert ಆಗುತ್ತೆ. ಹೀಗೆ ಹಲವಾರು ರೂಲ್ಸ್ಗಳಿದ್ದಾವೆ, ಅದನ್ನು ನಿಮಗೆ ಗೊತ್ತಿದೆ. ಅದರ ಬಗ್ಗೆ ಹೆಚ್ಚಾಗಿ ಹೇಳಬೇಕಾಗಿರುವಂಥದ್ದೇನಿಲ್ಲ. ಇನ್ನು ಎಲಿಜಿಬಲ್ ಇದ್ರೂ ಸಹಿತ ಬರೋದಿಲ್ಲ ಅಂದರೆ ಇನ್ನೂ ಕಾರಣಗಳಿದ್ದಾವೆ. ಏನಪ್ಪ ಅಂದರೆ ಬಹಳಷ್ಟು ಫಲಾನುಭವಿಗಳ ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲಿ ಇಲ್ಲವಂತೆ. ಅದರಲ್ಲಿ ಹಳ್ಳಿಯಲ್ಲಿರ್ತಕ್ಕಂತಹ ಗೃಹಲಕ್ಷ್ಮಿಯರ ಅಕೌಂಟ್ಗಳು ಚಾಲ್ತಿಯಲ್ಲಿಲ್ಲ. ಬ್ಯಾಂಕ್ ಅಕೌಂಟ್ಗಳಲ್ಲಿ ನೀವು ಟ್ರಾನ್ಸಾಕ್ಷನ್ ಮಾಡಿಸ್ಕೊಂಡಿಲ್ಲವಂತೆ. ಅಂದರೆ ದುಡ್ಡನ್ನು ಹಾಕಿ ತೆಗೆದು ಮಾಡ್ತಾ ಇದ್ರೆ ಮಾತ್ರ ನಿಮ್ಮ ಅಕೌಂಟ್ಗೆ ದುಡ್ಡು ಬರುತ್ತೆ, ಇಲ್ಲ ಅಂದರೆ ದುಡ್ಡು ಬರೋದಿಲ್ಲ. ದುಡ್ಡು ನಿಮ್ಮ ಅಕೌಂಟ್ನಲ್ಲಿ ಟ್ರಾನ್ಸಾಕ್ಷನ್ ಆಗ್ತಾ ಇರಬೇಕು, ಆಗ ಮಾತ್ರ ನಿಮ್ಮ ಅಕೌಂಟು ಚಾಲ್ತಿಯಲ್ಲಿರುತ್ತೆ. ಇಲ್ಲ ಅಂದರೆ ಡೆಡ್ ಅಕೌಂಟ್ ಅಂತ ಮಾಡಿ ಅಕೌಂಟನ್ನು ಕ್ಲೋಸ್ ಮಾಡಿಬಿಡ್ತಾರೆ. ಅದನ್ನು ನೀವು ಮೊದಲು ರೀ ಓಪನ್ ಮಾಡಿಕೊಂಡು eKYC ಮಾಡಿಸ್ಕೊಂಡು ನೀವು ದುಡ್ಡನ್ನು ಹಾಕಿ ತೆಗೆದು ಮಾಡಿದಾಗ ಮತ್ತೆ ಓಪನ್ ಆಗುತ್ತೆ, ಎಂದಿನಂತೆ ದುಡ್ಡು ಜಮಾ ಆಗಲಿಕ್ಕೆ ಪ್ರಾರಂಭವಾಗುತ್ತೆ. ಇನ್ನು ಇದನ್ನು ಹೊರತುಪಡಿಸಿ ನಿಮ್ಮ ರೇಷನ್ ಕಾರ್ಡು ಎಲಿಜಿಬಲ್ ಇದ್ದರೂ ರದ್ದಾಗಲಿಕ್ಕೆ ಕಾರಣ ಏನಂದರೆ ನೀವು ಸರಿಯಾದ ಟೈಮ್ಗೆ ರೇಷನ್ ತೆಗೆದುಕೊಳ್ಳೋದಿಲ್ಲ. ಯಾಕಂದರೆ ವಲಸೆ ಹೋಗಿರ್ತೀರಿ ಅಥವಾ ಇನ್ನಿತರ ಕೆಲಸದಲ್ಲಿ ಮಗ್ನನಾಗಿರ್ತೀರಿ, ರೇಷನ್ ಮರೆತು ಬಿಟ್ಟಿರ್ತೀರಿ ಅಥವಾ ತೆಗೆದುಕೊಳ್ಳಲಿಕ್ಕೆ ಅವಕಾಶ ಸಿಕ್ಕಿರೋದಿಲ್ಲ ಅಂತ ಅನ್ಕೊಳ್ಳಿ. ಒಟ್ಟಾರೆಯಾಗಿ 3ರಿಂದ 4 ತಿಂಗಳ ಕಾಲ ರೇಷನನ್ನು ನೀವು ತೆಗೆದುಕೊಳ್ಳಿಲ್ಲ ಅಂದರೆ ನಾವು ನಿಮಗೋಸ್ಕರ ರೇಷನನ್ನು ಕೊಡ್ತಾ ಇದ್ದೀವಿ, ನೀವು ರೇಷನ್ ತೆಗೆದುಕೊಳ್ತಾ ಇಲ್ಲ ಅಂತ ಸರ್ಕಾರ ಹೇಳುತ್ತೆ. ಹೀಗಾಗಿ ನಿಮಗೆ ರೇಷನ್ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡ್ತಾರೆ. ಯಾಕಂದರೆ ಬಹುತೇಕ ಬಹಳಷ್ಟು ಲಕ್ಷಾಂತರ ಫಲಾನುಭವಿಗಳು ನಮಗೆ ರೇಷನ್ ಕಾರ್ಡ್ ಬೇಕು, ನಿಮಗೆ ರೇಷನ್ ಕಾರ್ಡ್ ಬೇಕು ಅಂತ ಕಾಯ್ತಾ ಇದ್ರೆ, ನೀವು ರೇಷನ್ ಕಾರ್ಡ್ ಇದ್ರೂ ಸಹಿತ ರೇಷನ್ ತೆಗೆದುಕೊಳ್ಳಿಲ್ಲ ಅಂದರೆ ಅದನ್ನು ನ್ಯಾಯಬೆಲೆ ಅಂಗಡಿಯವರೇ ಮಾರಾಟ ಮಾಡ್ಕೊಂಡು ತಿಂದು ಬಿಡ್ತಾರೆ. ಹೀಗಾಗಿ ಸರ್ಕಾರಕ್ಕೆ ಇದು ಲಾಸು ಮತ್ತು ಇನ್ನೊಂದು ಕಡೆ ನೀವು ಕೊಟ್ಟರು ತೆಗೆದುಕೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು, ನಿಮಗೆ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರ ಒಂದು ರೂಲ್ಸನ್ನು ಇಟ್ಟು ನಿಮ್ಮ ರೇಷನ್ ಕಾರ್ಡ್ ರದ್ದು ಮಾಡಿಬಿಡುತ್ತೆ. ಇನ್ನು ರೇಷನನ್ನು ಮಾರಾಟ ಮಾಡ್ಕೊಳ್ತಾ ಇರುವವರೆಗೂ ಕೂಡ ರೇಷನ್ ಕಾರ್ಡ್ ರದ್ದು ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ. ಹೀಗೆ ಹಲವಾರು ರೂಲ್ಸ್ಗಳನ್ನು ಸರ್ಕಾರ ಮುಂದಿಟ್ಟು ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡುತ್ತೆ. ಇದು ನಿಮ್ಮ ಗಮನದಲ್ಲಿರಲಿ. ಸೊ ಇದರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ನಾನು ಕೊಟ್ಟಿದ್ದೀನಿ. ಇನ್ನು ಹೆಚ್ಚುವರಿ ಮಾಹಿತಿಗಾಗಿ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಬಹುದು, ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ.